ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. 37 ದಿನ ಹೋರಾಟಕ್ಕೆ ನಮ್ಮ ರಕ್ತ ಬೇಕಾ? ತಗೊಳ್ಳಿ. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಕಳೆದ 37 ದಿನಗಳಿಂದ ನಿರಂತರವಾಗಿ ಸರ್ಕಾರಿ ಏನು ಪಿಪಿಪಿ ಮಾಡೆಲ್ ಕಾಲೇಜ ಅನ್ನ ವಿರೋಧಿಸಿ ಏನು ಪ್ರತಿಭಟನೆ ಗಾಂಧಿ ವೃತ್ತದಿಂದ ಹಿಡಿದು ಅಂಬೇಡ್ಕರ್ ಸರ್ಕಲ್ ವರೆಗೆ, ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆಗಳೇ ಆಯಿತು. ಹಾಗೂ ಈಗ ನಿರಂತರವಾಗಿ 37 ದಿನಗಳಿಂದ ಏನು ಧರಣಿಯನ್ನ ಕೋರಲಾಗಿದೆ. ಆ ಧರಣಿಯ ಪ್ರಯುಕ್ತ ಇವತ್ತು ಏನು ಸಹಿ ರಕ್ತದ ಮೂಲಕ ಸರ್ಕಾರಕ್ಕೆ ಎಚ್ಚರಿಸುವ ಮೂಲಕ, ರಕ್ತದಲ್ಲಿ ಸಹಿ ಮಾಡುವುದರ ಮೂಲಕ ಇವತ್ತು ಏನು ಧರಣಿ ನಿರತ ಸತ್ಯಾಗ್ರಹಿಗಳು ನಮ್ಮ ಜೊತೆಲಿ ಇದ್ದಾರೆ. ಬನ್ನಿ ಕೇಳೋಣ, ಈ ರಕ್ತದ ಮಾಡೆಲ್ ಅನ್ನ ಮಾಡ್ಬೇಕಂತ ಯಾವ ಒಂದು ಇದರಲ್ಲಿ ಪ್ರಾರಂಭ ಮಾಡಿದ್ರಿ ಕುಲಕರ್ಣಿ ಅವರೇ?
ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಸರ್ಕಾರಿಯಾಗಿ ಇರಬೇಕು, ಯಾವುದೇ ಕಾರಣಕ್ಕೂ ಖಾಸಗಿಯವ್ರ ಕೈಯಾಗ ಕೊಡಬಾರದು, ಬಂಡವಾಳಶಾಹಿ ಕೊಡಬಾರದು ತಿಳ್ಕೊಂಡು ಹೇಳಿ ನಾವು 37ನೇ ದಿನ ಹೋರಾಟ ಮಾಡಕತ್ತಿ. ಸುಮ್ಮನೆ ಸಾಯಂಕಾಲ ನಾಮಕೆ ವ್ಯವಸ್ಥೆ ಅನ್ನಂಗ ಇಬ್ರು ಸಚಿವರು ಬಂದ್ರು, ಒಂದ್ ಇಬ್ರು ಮೂರು ಮಂದಿ ಶಾಸಕರು ಬಂದ್ರು. ಏನೋ ಇವತ್ತು ಭಯಂಕರ ಆಶ್ವಾಸನೆ ಕೊಟ್ಟವ್ರು, ಇಲ್ಲ ನಾವು ಸರ್ಕಾರದ ವತಿಯಿಂದನೇ ಆಗ್ಬೇಕು, ಖಾಸಗಿಗಳು ಬೇಡ ಅಂತಕ್ಕಂಥ ವಿಚಾರದ ಸರ್ಕಾರ ಮೇಲೆ ಒತ್ತಡ ತರ್ತೇವೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿವರೆಗೆ ಏನು ಮಾಡಿಲ್ಲ ಅವರು, ಸುಮ್ಮನೆ ಕೂತಾರ, ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲ ಹೋರಾಟಗಾರರು ಮನನೊಂದು ಸರ್ಕಾರಕ್ಕೆ ಇರೋದ ನಮ್ಮ ಹೋರಾಟಗಾರರು ರಕ್ತ ಬೇಕಾಗ್ಯದ, ಅವ್ರ ರಕ್ತ ನಾವು ಹೀರ್ಲಾಕತ್ತದ. ಅದಕ್ಕೆ ನಾವು ಸ್ವಯಂ ಪ್ರೇರಿತವಾಗಿ ಅವ್ರ ರಕ್ತ ತಗೊಂಡು ಸಹಿ ಮಾಡಿ ಸರ್ಕಾರ ಕಳ್ಸಾಯ್ತು. ಯಾಕಂದ್ರೆ ಸರ್ಕಾರಕ್ಕೆ ರಕ್ತದ ಕೊರತೆ ಬಿದ್ದದ, ಅದಕ್ಕೆ ಎಲ್ಲರೂ ರಕ್ತ ಸಂಗ್ರಹ ಮಾಡ್ಕೊಂಡು ಇವತ್ತದ ಕೋಮಾ ಸ್ಥಿತಿಯಲ್ಲಿ ಇರ್ತಾನೆ ಸರ್ಕಾರಕ್ಕೆ ರಕ್ತ ಕೊಟ್ಟು ಅದನ್ನ ಬದುಕಿಸುವಂತ ಕೆಲಸ ಮಾಡ್ತೇವೆ. ಸರ್ಕಾರ ಕೋಮಾದಿಂದ ಎಚ್ಚೆತ್ತುಕೊಂಡು ಹೊರಗೆ ಬಂದ ನಂತರ ನಮ್ಮ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸರ್ಕಾರದ ಅಧೀನದಲ್ಲಿ ನಡೆಸ್ತೇವೆ ತಿಳ್ಕೊಂಡು ಆದೇಶ ಮಾಡಿದ್ರೆ ಮಾತ್ರ ನಾವು ಹೋರಾಟ ಇಲ್ಲಿ ನಿಲ್ತದ, ಇಲ್ಲ ಅಂತ ನಾವು ಮುಂದಿನ ದಿನ ಆಮೂಲ ಸತ್ಯಾಗ್ರಹ ನಾವು ಕೊಡ್ತೇವೆ.
ಬರ್ತೀನಿ ಮತ್ತೆ ಕುಲಕರ್ಣಿ ಅವರು. ಈಗ ನಮ್ ಜೊತೆ ಭಗವಾನ್ ರೆಡ್ಡಿ ಅವರ, ಹೇಳಿ ಸರ್, ಏನು?
ಇದು ಬಿಜಾಪುರ ಜಿಲ್ಲೆಗೆ ರಾಜ್ಯ ಸರ್ಕಾರ ಮಾಡಿರುವಂತ ಅತ್ಯಂತ ಅನ್ಯಾಯ, ದ್ರೋಹದ ವಿರುದ್ಧ 37 ದಿವಸಗಳು ನಿರಂತರ ಧರಣಿ ಮಾಡಿ ಇವತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜಿಗೋಸ್ಕರ ಏನ್ ನಡೀತಾ ಇದೆ ಹೋರಾಟ, ಇಡೀ ಜಿಲ್ಲೆಯಲ್ಲಿ ಸಾವಿರಾರು ಜನ ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನೂರಾರು ಸಂಘಟನೆಗಳು ನಮ್ಮ ಧರಣಿ ಬಂದು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅವರೇ ಈ ಎಲ್ಲ ಹೋರಾಟದ ಖರ್ಚು ವೆಚ್ಚಗಳನ್ನ ಜನಸಾಮಾನ್ಯರು ಕೊಡ್ತಾ ಇದ್ದಾರೆ. ಇವತ್ತು ಇದು ಯಾವುದೋ ಸ್ಪಾನ್ಸರ್ಶಿಪ್ ಮಾಡಿದ ಹೋರಾಟ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಯಾರಾದ್ರೂ ನಿಮ್ ಮನಸ್ಸಿನಲ್ಲಿ ಸಂಶಯ ಇದ್ರೆ ಯಾರು ಇಲ್ಲಿ ಬಂದು ಕುಂದ್ರಿಸಿಲ್ಲ. ಇಲ್ಲಿ ಹೋರಾಟಗಾರರು 30 ವರ್ಷ 40 ವರ್ಷ ಇಡೀ ಜೀವನವನ್ನೇ ಸಮಾಜಕ್ಕೋಸ್ಕರ ಮುಡುಪಾಗಿಟ್ಟಂತವರು ಈ ಹೋರಾಟದಲ್ಲಿದ್ದಾರೆ.
ಈಗ ಮೊನ್ನೆ MB ಪಾಟೀಲ್ರು ಕೂಡ ಇಲ್ಲಿ ಪ್ರತಿಭಟನೆ ಎಲ್ಲ ಸಂದರ್ಭದಲ್ಲಿ ಬಂದಿದ್ರು. MB ಪಾಟೀಲ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದ್ರ ಹಿಂದೆ ಕುಮ್ಮಕ್ಕನ್ನ ಯಾರು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ.
ಮಾನ್ಯ MB Patil ಸಾಹೇಬರು ಧರಣಿಗೆ ಬಂದಾಗ ಒಂದು ಮಾತನ್ನು ಹೇಳಿದ್ದು ನಿಜ. 90% ಜನ ನೀವು ಪ್ರಾಮಾಣಿಕವಾಗಿದ್ರಿ, 10% ಇರು ಕೆಲವರು ದುಡ್ಡು ತಗೊಂಡು ಬಂದು ಕೂತ್ಕೊಂಡಿದ್ರು ಅನ್ನುವಂತ ಮಾತನ್ನ ಹೇಳಿದ್ರು. ಇದು ಅತ್ಯಂತ ಸತ್ಯಕ್ಕೆ ದೂರವಾದಂತ ಮಾತು. ನಾವು ಮಾನ್ಯ MB Patil ಸಾಹೇಬರ ಈ ಮಾತನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ ನಮ್ಮ ಹೋರಾಟ ಸಮಿತಿಯಿಂದ. ಅವರಲ್ಲಿ ಏನಾದರೂ ದಾಖಲೆಗಳಿದ್ರೆ, ಯಾರಾದ್ರೂ ದುಡ್ಡು ತಗೊಂಡು ಬಂದು ಕೂತ್ಕೊಂಡ್ರೆ ಅವ್ರು ಸಾಬೀತುಪಡಿಸಲಿ. ಆದ್ರೆ ಇಲ್ಲಿ ಯಾರು ಕೂಡ ದುಡ್ಡಿಗೋಸ್ಕರ ಹೋರಾಟ ಮಾಡುವವರಿಲ್ಲ, ಅಥವಾ ಯಾವುದೋ ರಾಜಕೀಯ ಉದ್ದೇಶದಿಂದ ನಾಳೆ MLA ಆಗ್ತೀವಿ, MP ಆಗ್ತೀವಿ ಅಂತೇಳಿ ಉದ್ದೇಶಕ್ಕೋಸ್ಕರ ಹೋರಾಟ ಮಾಡಿದವರಲ್ಲ. ನಾನು MB Patil ಅವ್ರಿಗೆ ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ, ಯಾರು ನಿಮಗೆ PPP ಮಾದರಿನ ಮಾಡ್ಬೇಕಂತೇಳಿ ಒತ್ತಾಯ ಮಾಡಿದ್ರು? ಯಾಕೆ ಬೇರೆ ಎಲ್ಲಾ ಜಿಲ್ಲೆಗಳಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆದ್ರೆ ನೀವ್ಯಾಕೆ ಇಲ್ಲಿ ಬಿಜಾಪುರಕ್ಕೆ ತರ್ಲಕ್ ಆಗ್ತಾ ಇಲ್ಲ? ಯಾರು ನಿಮ್ಗೆ ಅಡ್ಡಗಾಲ ಆಗ್ತಾ ಇದಾರೆ ಅಂದ್ರೆ ಯಾರಾದ್ರೂ ನಿಮಗೆ ಒತ್ತಡ ತಂದಿರ್ಬೇಕಲ್ವಾ PPP ಮಾದರಿನ ಜಾರಿಗೆ ಹೋಸ್ಬಾರ್ದು ಅಂತೇಳಿ? ಅದಕ್ಕೆ ನೀವು ಉತ್ತರ ಕೊಡಬೇಕು, ಇಲ್ಲ ಬಹಿರಂಗವಾಗಿ ಬಂದು ಸ್ಟೇಟ್ಮೆಂಟ್ ಕೊಡಿ.
ಈಗ ರಾಜಕೀಯವಾಗಿ ಕೆಲವೊಬ್ರು ಪಟ್ಟಭದ್ರ ಹಿತಾಸಕ್ತಿಗಳಾಗ್ಲಿ ಅಥವಾ ಯಾರೋ ಇನ್ವೆಸ್ಟರ್ಸ್ ಆಗ್ಲಿ, ಬಂಡವಾಳಶಾಹಿಗಳಾಗ್ಲಿ ಏನೋ ಒಂದು ಪ್ರಯತ್ನ ಮಾಡ್ತಿರ್ತಾರೆ. ಅದು ಆಂತರಿಕವಾಗಿ ಇರ್ತಕ್ಕಂಥ ವಿಚಾರ, ಅದನ್ನ ಇಲ್ಲಿ ಬಹಿರಂಗ ಪಡ್ಸಕ್ ಆಗೋದಿಲ್ಲ. ಆ ದೃಷ್ಟಿಕೋನದಲ್ಲಿ ಆದ್ರೂ ಅದು ಎಲ್ಲೋ ಒಂದ್ ಕಡೆ PPP model ಅನ್ನ ಮಾಡಲೇಬೇಕು ಅಂತಕ್ಕಂಥ ಹಠಕ್ಕೆ ಇಳಿದ್ರ ಅಂತಕ್ಕಂಥ ಸಂಶಯ ಕಾಡಲ್ವಾ ನಿಮಗೆ?
ನಮಗೆ ಖಂಡಿತವಾಗಿ ಕಾಣ್ತಾ ಇದೆ. ಕೆಲವು ಬಂಡವಾಳಗಾರರು ಯಥೇಚ್ಛವಾಗಿ ಬಂಡವಾಳ ಮಾಡ್ಕೊಂಡಿರುವಂತಹ ರಾಜಕಾರಣಿಗಳಿರ್ಬೋದು, ಬಂಡವಾಳಗಾರರು ಇರ್ಬೋದು, 500ರಿಂದ 1000 ಕೋಟಿ ರೂಪಾಯಿ ಬಂಡವಾಳ ಹೂಡ್ಲಿಕ್ಕೆ ಈ ಒಂದು ಮೆಡಿಕಲ್ ಕಾಲೇಜಿನಲ್ಲಿ ತಯಾರಾಗಿದ್ದಾರೆ. ಯಾಕೆ ತಯಾರಾಗಿದ್ದಾರೆ ಅಂದ್ರೆ 149 ಎಕರೆ ಜಮೀನೇನಿದೆ ಅವ್ರು PPP model ನಲ್ಲಿ 60 ವರ್ಷದವರೆಗೆ ಲೀಸ್ ಕೊಡ್ತಾರೆ. 60 ಇಯರ್ಸ್ ಬರೀ ಜುಜುಬಿ ಹಣದಿಂದ ಎಲ್ಲ ಸೌಲಭ್ಯಗಳಿರುವಂತ. ಈಗ ಮೊನ್ನೆ ತಾನೇ 54 ಕೋಟಿ ರೂಪಾಯಿ ಮತ್ತೆ ಶಾಂಕ್ಷನ್ ಮಾಡಿದ್ರೆ ಸೂಪರ್ ಸ್ಪೆಷಾಲಿಟಿ ಇನ್ಸ್ಟ್ರೂಮೆಂಟ್ಗೋಸ್ಕರ ಅಂತೇಳಿ. ಇವೆಲ್ಲ ರೆಡಿಮೇಡ್ ಮಾಡಿ ರೆಡಿಮೇಡ್ ಫುಡ್ ನ ಬಂಡವಾಳಶಾಹಿಗಳಿಗೆ ಜನರ ರಕ್ತ ಇರ್ಲಿಕ್ಕೆ, ಜನರಿಂದ ಹಣವನ್ನ ಲೂಟಿ ಹೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಿರುವಂತಹ ರಾಜ್ಯ ಸರ್ಕಾರದ ಈ ಧೋರಣೆ ಏನಿದೆ ಅತ್ಯಂತ ಜನವಿರೋಧಿಯಾಗಿದೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ನಮ್ಮ ಹೋರಾಟ ಕೇವಲ ಇಲ್ಲಿ ಹೋರಾಟಗಾರರಿಗೋಸ್ಕರ ಅಲ್ಲ, ಇಡೀ ಜಿಲ್ಲೆಯಲ್ಲಿರುವಂತಹ ಬಡವರು, ರೈತರು, ಕೂಲಿಕಾರರು, ಯಾರು ಹಿಂದುಳಿದಿದ್ದಾರೆ, ದಲಿತರಿದ್ದಾರೆ, ಅವ್ರಿಗೋಸ್ಕರ ನಾವು ಈ ಹೋರಾಟವನ್ನ ಮಾಡ್ತಾ ಇದೀವಿ ಸ್ನೇಹಿತರೆ.
ಸರ್, ಈಗ ನೀವು 40 ವರ್ಷದಿಂದ ಪ್ರತಿಭಟನೆ ಮಾಡ್ಕೊಂತ ಬಂದ್ರಿ ಎಲ್ಲಾ ಇವು ಸಾಮಾಜಿಕವಾಗಿ.
ಇದು ಇವತ್ತು ರಕ್ತ ಕೊಡುವಂತ ಪರಿಸ್ಥಿತಿ ಬರ್ಲಿಕ್ಕೆ ಪ್ರಮುಖವಾಗಿ ಇಷ್ಟೊಂದು ಕಷ್ಟ ಇದೆಯಾ ಪಿಪಿಪಿ ಮಾಡೆಲ್ ಅಂದ್ರೆ ಸರ್ಕಾರಿ ಕಾಲೇಜ್ ಇಷ್ಟು ಕಷ್ಟ ಯಾಕೆ ಆಗ್ತಾ ಇದೆ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದೆ. ಏನಿದ್ರ ಮರ್ಮ ಅಂತ?
ನಿಜ, ನಮಗೂ ಕೂಡ ಬಹಳ ಗಂಭೀರವಾದಂತ ಒಂದು ಪ್ರಶ್ನೆ ಆಗಿದೆ, ಸರ್ಕಾರ ಯಾಕೆ ಇಷ್ಟು ಹಠಮಾರಿ ಧೋರಣೆಯನ್ನ ತಾಳಿದೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈ ಸರ್ಕಾರ ಇವತ್ತು ನಾಳೆ ಅನ್ನುವಂತ ಸ್ಥಿತಿನಲ್ಲಿದೆ. ಯಾರು ಮುಖ್ಯಮಂತ್ರಿ ಆಗ್ತಾರ ಅನ್ನುವಂತ ವಿಚಾರದಲ್ಲಿ ದಿನ ಬೆಳಗಾದ್ರೆ ನೂರಾರು ಲೇಖನಗಳು, ನೂರಾರು ವರದಿಗಳು ಬರ್ತಾ ಇದೆ. ಆದ್ರೆ ಮುಖ್ಯಮಂತ್ರಿ ಯಾರಾದ್ರೆ ಏನು ಈ ರಾಜ್ಯಕ್ಕೆ ಮಾಡ್ಬೇಕಾಗಿರೋದು? ಯಾರು ಮುಖ್ಯಮಂತ್ರಿ ಆಗಿದಾರೆ ಅನ್ನೋ ಸಿದ್ದರಾಮಯ್ಯನ DK Shivakumar ಅನ್ನೋದು ಮುಖ್ಯ ಅಲ್ಲ. ಅವ್ರು ತರ್ತಾ ಇರುವಂತ ನೀತಿಗಳು ಯಾರ ಪರವಾಗಿದೆ? ಹಿಂದೆ ಇರುವಂತ ಬಿಜೆಪಿ ಸರ್ಕಾರ ತಂದಿರುವಂತಹ ಖಾಸೀಕರಣ ನೀತಿಗಳನ್ನ ಸೇಮ್ ಸಿದ್ದರಾಮಯ್ಯ ಗವರ್ಮೆಂಟ್ ತರ್ತಾ ಇದೆ. ಇವತ್ತು ಕೇಂದ್ರದಲ್ಲಿರುವಂತಹ ನರೇಂದ್ರ ಮೋದಿ ತರ್ತಾ ಇರುವಂತಹ ಎಲ್ಲಾ ಖಾಸೀಕರಣ ನೀತಿಗಳನ್ನ ಇದೇ ಸಿದ್ದರಾಮಯ್ಯನವರು ಜಾರಿಗೊಳಿಸ್ತಾ ಇದ್ದಾರೆ. ಐಂದು ನಾಯಕರು ಅಂತ ಹೇಳ್ಕೊಂಡು ದಲಿತರ ಪರವಾಗಿ ಸಾಮಾಜಿಕ ನ್ಯಾಯವನ್ನ ಎತ್ತಿ ಅಂತ ಹೇಳ್ಕೊಳ್ಳುವಂತ ಸಿದ್ದರಾಮಯ್ಯನವರು ಬಂಡವಾಳಗಾರರಿಗೆ ಆರೋಗ್ಯ ಇಲಾಖೆಯನ್ನ ಲೂಟಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ರಲ್ಲ, ಇದು ಅತ್ಯಂತ ಖಂಡನಾರ್ಹವಾದಂತದ್ದು. ನಾವು ಈ ಮುಖ್ಯಮಂತ್ರಿಯ ಧೋರಣೆಯನ್ನ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ.
ಇದು ಮುಖ್ಯಮಂತ್ರಿ ಧೋರಣೆನ ಎಲ್ಲೋ ಒಂದ್ ಕಡೆ ಒಪ್ಪ ಸಾಧ್ಯ ಇಲ್ಲ. ಬಂಡವಾಳಶಾಹಿಗಳ ಇದು ಒಂಥರ ಕುತಂತ್ರ ಅಡಗಿದೆಯಾ ಅಂತ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ನಮ್ ಜೊತೆ ಇನ್ನು ಸಿದ್ದಿಯವರೇ, ಈಗ ಮುಂದಿನ ನಡೆ ಯಾವ ರೀತಿ ಇರ್ತದೆ, ಯಾವ ರೀತಿ?
ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟ ಸಮಿತಿ ಪ್ರತಿ 5 ದಿವಸಕ್ಕೊಂದೊಂದು ಸಭೆ ಆಗ್ತದೆ. ಸಭೆಯಲ್ಲಿ ನಮ್ಮ ತೀರ್ಮಾನಗಳದಾವ. ಇವತ್ತೇ ಅಲ್ಲ, ಅವರು ಎಲ್ಲಿವರೆಗೆ ಸರ್ಕಾರ ಅನೌನ್ಸ್ ಮಾಡಲ್ಲ, ಅಂದ್ರೆ ಅನೌನ್ಸ್ ಮಾಡಿ ದಾಖಲೆ ರೂಪದಾಗ ಕೊಡಲ್ಲ ಕ್ಯಾಬಿನೆಟ್ ಡಿಸಿಷನ್ ಮಾಡೋರಿಗೆ, ನಮ್ಮ ಮುಂದೆ ಇನ್ನೂ ಎಲ್ಲಿ ತನ ಆದ್ರೂ ಈ ಹೋರಾಟ ಯಶಸ್ವಿ ಆಗುವವರೆಗೆ ನಮ್ಮ ಎಲ್ಲಾ ಹೋರಾಟಗಾರದ ಒಂದೇ ಸ್ಲೋಗನ್ ಅದ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಅನೌನ್ಸ್ ಮಾಡಬೇಕು, ಇಲ್ಲ ಹೋರಾಟಗಾರ ಶವ ಅವ್ರ ಮನೆಗೆ ಹೋಗ್ಬೇಕು. ಯಾಕಂದ್ರೆ ನಮ್ಮ ರೈತರ ಹೋರಾಟ ಸ್ಲೋಗನ್ ಏನಿತ್ತು, we are not surrender, we are win or die. ಇದು ಕೂಡ ಅಷ್ಟೇ ಪ್ರತಿಷ್ಠೆ ಆದಂತದ್ದು. ನಮಗಿಲ್ಲಿ ಯಾವುದೇ ಹೆಚ್ಚುವರಿ ಕೇಳ್ತಾ ಇಲ್ಲ ನಾವು, ಸಕಲ ಸೌಲಭ್ಯಗಳದಾವ. ಈ ಸೌಲಭ್ಯಗಳಿಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡ್ತಕ್ಕಂಥ ಸರ್ಕಾರ ಜವಾಬ್ದಾರಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಎರಡೂ ಚುನಾವಣೆಗಳಲ್ಲಿ ಆಶ್ವಾಸನೆ ಕೊಟ್ಟಾರ, ಪ್ರತಿ ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್ ಮಾಡ್ತೇವೆ ಅಂತೇಳಿ. ಅವ್ರು ಕೊಟ್ಟಂತ ಆಶ್ವಾಸನೆಯನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಈಡೇರಿಸಬೇಕು. ಯಾಕಂದ್ರೆ ಈಡೇರಿಸಲಿಲ್ಲ ಅಂದ್ರೆ ಅವ್ರು ಬೇಜವಾಬ್ದಾರಿತನ ಹಾಕದ. ಇದು ಈಡೇರುವವರೆಗೆ ನಮ್ಮ ಹೋರಾಟ ಮುಂದರಿತದೆ.
ಈಗ ಮೇಡಮ್ ಅವರೇ, ತಾವು ಕೂಡ ಮಹಿಳೆಯರಿಗೆ ಸಾಕಷ್ಟು ಒಂದು ಪ್ರತಿಭಟನೆಯಲ್ಲಿ ಭಾಗ ಆಗಿದ್ದೀರಿ. ಇದು ಮಹಿಳೆಯರಿಗೆ ಏನ್ ಲಾಭ ಅಂತಕ್ಕಂಥ ದೃಷ್ಟಿಕೋನದಲ್ಲಿ?
ಖಂಡಿತ ಇವತ್ತು ಕ್ಯಾನ್ಸರ್ ಏನಿದೆಯಲ್ಲ ಸಿಕ್ಕಾಪಟ್ಟೆ ಹೆಣ್ಮಕ್ಳಿಗೆ ಕಾಡ್ತಾ ಇದೆ. ಹೆಣ್ಮಕ್ಳಿಗೆ ಸಾಕಷ್ಟು ಡಿಸೀಸ್ಗಳು ಇತ್ತೀಚೆಗೆ ಹೊಸ ಹೊಸ ಬರ್ತಾ ಇದೆ. ವೈದ್ಯಕೀಯ ಕಾಲೇಜ್ ಅಂತಂದ್ರೆ ದಿನ ಇನ್ನು ಹೊಸ ಹೊಸ ಸಂಶೋಧನೆಗಳು ನಡೀತಿರ್ತಾವ. ಅವರಿಗೆ ಸಾಕಷ್ಟು ವೈದ್ಯಕೀಯದಿಂದ ಸಹಾಯ ಆಗ್ತದೆ. ತಾಯಿ ಮಕ್ಕಳ ಆರೋಗ್ಯಕ್ಕೂ ಕೂಡ ಹೆಚ್ಚಿನ ಸೂಕ್ತವಾದಂತ ಚಿಕಿತ್ಸೆ ಇಲ್ಲಿ ಸಿಗ್ತಾ ಇದೆ. ಬಡ ಹೆಣ್ಣು ಮಕ್ಕಳಿಗೆ ಸಿಗ್ತಾ ಇದೆ. ಮತ್ತೆ ಬಡ ಕಾರ್ಮಿಕ ರೈತರಿಗೆ ಹೆಣ್ಣು ರೈತಾಪಿ ಹೆಣ್ಣು ಮಕ್ಕಳಿಗೂ ಕೂಡ ಇಲ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಇದು ಬಹಳಷ್ಟು ಉಪಯೋಗ ಇದೆ. ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳಿಗೆ ಅತ್ಯಂತ ಉಪಯೋಗ ಇದೆ ಅಂತ ನನ್ನ ಅಭಿಪ್ರಾಯದಲ್ಲಿ. ಅದಕ್ಕೆ ನಾವು ಈ ಹೋರಾಟಕ್ಕೆ ನಿರಂತರವಾಗಿ ಕೂತಿದ್ದೀನಿ, ಇದು ಸ್ಥಾಪನೆ ಮಾಡಲೇಬೇಕು ಅಂತ ಹೇಳಿ.
ಈಗ ನಮ್ ಜೊತೆ ಫಯಾಜ್ ಅವರೇ, ನೀವು ಕೂಡ ಸಾಕಷ್ಟು ಯುವಕರ ಜೊತೆ ಇದು ಮಾಡಿದಿರಿ. ಪಿಪಿಪಿ ಮೆಡಿಕಲ್ ಕಾಲೇಜು ಕುರಿತಾಗಿ ಈಗ ಪರ ಮತ್ತು ವಿರೋಧ ಚರ್ಚೆಗಳು ನಡೀತಾ ಇದೆ. ಇಲ್ಲಿಯ ರಾಜಕಾರಣಿಗಳ ಕೈವಾಡ ಏನಿದೆ ಮತ್ತು ಯಾಕೆ ಇದನ್ನ ಮಾಡಕ್ ಆಗ್ತಾ ಇಲ್ಲ?
आज हमने जो है
ಕನ್ನಡದಲ್ಲಿ ಹೇಳಿ ಸರ್.
ಇಂದು ನಾವು ರಕ್ತ ಸಹಿ ಸಂಗ್ರಹ ಮಾಡಿ ಸರ್ಕಾರಕ್ಕಾಗಿರ್ಬೋದು, ನಮ್ಮ ಈ ಜಿಲ್ಲೆಯಲ್ಲಿ ಇರುವ ಎಲ್ಲ ರಾಜಕಾರಣಿಗಳಿಗೆ ಏನ್ ತೋರಿಸ್ತಾ ಇದೀವಪ್ಪ ಅಂತಂದ್ರ, ನಮ್ಮ ಜೀವ ಹೋದ್ರ ಪರವಾಗಿಲ್ಲ, ನಾವು ಯಾವ ಕಾರಣಕ್ಕೂ ಹಿಂದೆ ಸರಿಯೋಲ್ಲ. ತಾವು ಪ್ರೈವೇಟ್ ಕಾಲೇಜ್ ಬಂಡವಾಳಶಾಹಿ ಅವ್ರ ಕೈಯಾಗ ಕೊಟ್ಟು, ಯಾಕಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಬಹಳ ಹಿಂದುಳಿದ ಜಿಲ್ಲೆ. ಇಲ್ಲಿ ದಲಿತರಾಗಿರ್ಬೋದು, ಪಿಚಡಿ ಹಿಂದುಳಿದ ಜನ ಆಗಿರ್ಬೋದು, ಬಹಳಷ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳು ಇಲ್ಲಿ ಇದ್ದಾರೆ. ಆ ನಿಟ್ಟಿನೊಳಗ ನಾನು ಇಲ್ಲಿ ಇರುವ ಎಲ್ಲ 8 ಶಾಸಕರಿಗೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಇಬ್ಬರು ಸಚಿವರುಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ಬರೀ ಇವತ್ತು ನಾವು ರಕ್ತ ಕೊಟ್ಟು ಬರೀ ಸಹಿ ಸಂಗ್ರಹ ಮಾಡಿದೀವಿ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ನಾವು ಹಗಲು ರಾತ್ರಿ ಇಲ್ಲಿ ಧರಣಿ ಕೊಟ್ಟು ಈ ನಮ್ಮ ಈ ಹೋರಾಟ ಪೂರಾ ಕಂಪ್ಲೀಟ್ ಆಗೋವರೆಗೂ ನಾವು ಬಿಡುವುದಿಲ್ಲ, ಸರ್ಕಾರಿ ಕಾಲೇಜ್ ಆಗೋವರೆಗೂ ಬಿಡುವುದಿಲ್ಲ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಎಷ್ಟೇ ಆಗ್ಲಿ ನಾವು ಪರಾಣ ಹೋದ್ರೂ ಪರವಾಗಿಲ್ಲ, ಈ ಹೋರಾಟವನ್ನ ನಾವು ಕೈ ಬಿಡೋದಿಲ್ಲ ಅಂತಕ್ಕಂಥದ್ದು ಇವತ್ತು ಒಂದು ಉದಾಹರಣೆಯಾಗಿರ್ತಕ್ಕಂಥದ್ದು, ರಕ್ತದ ಮೂಲಕ ಸಹಿ ಸಂಗ್ರಹಣೆ. ಇನ್ನ ನಮ್ಮ ಜೊತೆ ಬಿಜಾಪುರ್ ಅವರು ಇದ್ದಾರೆ, ಸುರೇಶ್ ಬಿಜಾಪುರ್ ಅವರೇ. ಈ ಹೋರಾಟದ ಪರಿಸ್ಥಿತಿ ಇಷ್ಟೆಲ್ಲ ರಕ್ತದ ಪರಿಸ್ಥಿತಿ, ರಕ್ತ ಕೊಡುವಂತ ಮಟ್ಟಕ್ಕೆ ಬಂತು. ಪ್ರಮುಖವಾಗಿ ಇವತ್ತು ನೀವು ಕೂಡ ರೆಡ್ ಟಿ ಶರ್ಟ್ ಹಾಕ್ಬಿಟ್ಟಿದ್ರಿ, ಏನಿದ್ರ ಮರ್ಮ ಅಂತ?
ನಮ್ಮ ಘೋಷಣೆ ಇರೋದು ಇಷ್ಟೇ, ಪ್ರಾಣ ಕೊಟ್ಟೆವು ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವು ಅಂತೇಳಿ ಏನು ಒಂದು ಘೋಷಣೆ ಮೂಲಕ ಇವತ್ತು ನಾವು ಹೊರಡ್ತಾ ಇದೀವಿ. ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗೋವರೆಗೂ ನಮ್ಮ ಹೋರಾಟಗಳು ಇನ್ನ ಮೇಲೆ ಉಗ್ರ ಸ್ವರೂಪವನ್ನು ತಾಳಲಿವೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಈ ಉಗ್ರ ರೂಪದ ಒಂದು ಪ್ರತೀಕ ಇದು. ಇವತ್ತು ನಮ್ಮ ರಕ್ತದ ಮೂಲಕ ಹಸ್ತಾಕ್ಷರ ಹಾಕುವುದರ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದೀವಿ. ನೀವು ಕೂಡಲೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸಬೇಕು, ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಏನು ಉಗ್ರ ಸ್ವರೂಪವನ್ನು ತಾಳ್ಕೊತದೋ, ಏನು ಉಗ್ರ ಹೋರಾಟಗಳು ನಡೀತವೋ ಅದಕ್ಕೆ ನೇರವಾಗಿ ಸರ್ಕಾರ ಹೊಣೆ ಅಂತೇಳಿ ಈ ಮೂಲಕ ನಾವು ಎಚ್ಚರಿಸ್ತಾ ಇದೀವಿ. ಇವತ್ತು ನಮ್ಮ ಸಚಿವರುಗಳು ಆದಷ್ಟು ಬೇಗನೆ ಇವತ್ತು ಲಕ್ಷ್ಯ ವಹಿಸಬೇಕು, ಇದರ ಬಗ್ಗೆ ಗಮನಿಸಬೇಕು. ನೀವು ಬರುವ ರಾಜ್ಯೋತ್ಸವ ದಿನ 1ನೇ ತಾರೀಕಿಗೆ ನೀವು ಸರ್ಕಾರಿ ವೈದ್ಯಕೀಯ ಕಾಲೇಜು ಮಂಜೂರು ಮಾಡಿ ಸ್ಥಾಪನೆ ಮಾಡಿ ಘೋಷಣೆ ಮಾಡ್ಬೇಕಂತೇಳಿ ಈ ಮೂಲಕ ನಮ್ಮ ಹೋರಾಟ ಸಮಿತಿಯ ಪರವಾಗಿ ಒತ್ತಾಯಿಸ್ತಾ ಇದ್ವಿ.
ಈಗ ಕೊನೆಯದಾಗಿ ಅರವಿಂದ್ ಅವರ, ಈ ಇಷ್ಟೆಲ್ಲಾ ಹೋರಾಟಗಳು ಸುಮಾರು 37 ದಿನಗಳ, ಇವತ್ತು 38ನೇ ದಿನ ಅನ್ಕೋತೀನಿ. ಈ ಹೋರಾಟದ ಒಂದು ಹಂತ ಬಂದಿದೆ. ಈಗ ಹೋರಾಟ ಆಗುತ್ತೆ, ಸರ್ಕಾರದ ಇದು ಇದೆ, ಇಬ್ಬರು ಸಚಿವರುಗಳು ನಮ್ಮವರೇ ಇದ್ದಾರೆ, ಶಾಸಕರು ಕೂಡ 6 ಜನ ಶಾಸಕರು ಕಾಂಗ್ರೆಸ್ನವರೇ ಇದ್ದಾರೆ.
ಅಧಿಕಾರ ಎಲ್ಲವೂ ನಮ್ಮ ಪರಿಚಯದವರು ಇದ್ದಾರೆ, ತುಂಬಾ ಆಪ್ತರಿದ್ದಾರೆ ಅಂತಕ್ಕಂಥ ವಿಚಾರದಲ್ಲೇ ಹೋರಾಟಗಳು ಪ್ರಾರಂಭ ಆಗಿದ್ದು, ಇವತ್ತು ಇಷ್ಟೆಲ್ಲಾ ಇದ್ರೂ ಕೂಡ ಹೋರಾಟ ಒಂದು ನೆಪಕ್ಕೆ ಮಾತ್ರ ಅನ್ನುವಂಥ ಮಟ್ಟಕ್ಕೆ ಪರಿಸ್ಥಿತಿಗೆ ತಂದು ನಿಲ್ಲಿಸಿದಾರಲ್ಲ, ಇದ್ರ ಹಿಂದೆ ಪ್ರಪಗಂಡ ಯಾರಿದೆ ಮತ್ತು ಯಾಕೆ ಹಿಂಗಾಗ್ತಾ ಇದೆ?
ಇದು ಬಂಡವಾಳಶಾಹಿಗಳ ಒಂದು ಹುನ್ನಾರದ ಹಿನ್ನೆಲೆ. ಯಾಕಂದ್ರೆ ಅವರಿಗೆ ದುಡ್ಡು ಬೇಕಾಗ್ಯದ. ಯಾರು ಜನ ಓಟ್ ಹಾಕಿ ನಮ್ಗೆ ಅಧಿಕಾರ ಕೊಟ್ರ ಅದನ್ನ ಮರ್ತಾರ ಅವರು. ಓಟ್ ಹಾಕೋ ಟೈಮ್ನಾಗ ಅಟ್ಟೆ ಕಾಲು ಹಿಡ್ಕೋತಾರ, ಓಟ್ ಕೊಟ್ಟೆ ಅಂದ್ರೆ ಮುಗಿದು ಹೋಯ್ತು. ಅಧಿಕಾರ ಗದ್ದಿ ಹಿಡಿದ್ರಪ್ಪ ಅಂತಂದ್ರ ಅವ್ರು ಅದಾರ ಸತ್ತಾರ ಅಂತಕ್ಕಂಥದ್ದು ಕನಿಷ್ಠ ಪ್ರಜ್ಞೆನೂ ಕೂಡ ಅವ್ರಿಗೆ ಇರಂಗಿಲ್ಲ. ಇವತ್ತು ರೊಕ್ಕ ಗಳಿಸೋದು ಅವ್ರಿಗೆ ಮುಖ್ಯ ಆದ ಹೊರತಾಗಿ ಜನರು ನಮಗೆ ಇಷ್ಟೆಲ್ಲ ನಮ್ಗೆ ಅಧಿಕಾರ ಕೊಟ್ಟು ನಮ್ಮ ಉನ್ನತ ಸ್ಥಾನಕ್ಕೆ ಹೋಯ್ದಾರ, ಅವ್ರ ಪುಣ್ಯದಿಂದ ನಾವು ಅಧಿಕಾರದ ರುಚಿ ನೋಡಕತ್ತೀವಿ ಅಂತಕ್ಕಂಥದ್ದು ಕೂಡ ಇವರಿಗೆ ಪ್ರಜ್ಞೆ ಇಲ್ಲ. ಇವತ್ತು 37ನೇ ದಿನ ಇವತ್ತು ನಾವು ಹೋರಾಟ ಕುತ್ಕೊಂಡು ಇವತ್ತು ಮನನೊಂದು ನಾವು ರಕ್ತದಿಂದ ಸಹಿ ಸಂಗ್ರಹ ಮಾಡಿ ಕಳ್ಸಾಕತ್ತೇವು. ಇಷ್ಟನ್ನು ಇವರಿಗೆ ಜ್ಞಾನ ಇಲ್ಲ ಅಂತಂದ್ರೆ ಏನು? ಒಬ್ಬ ಪುತ್ತೂರಲ್ಲಿ ಒಂದು ತಾಲೂಕಾ ಪ್ಲೇಸ್ ಅದು, ಅಲ್ಲಿ ಒಬ್ಬ ಮಾಮೂಲಿ MLA ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸಂಪೂರ್ಣ ಸರ್ಕಾರದಲ್ಲಿ ನಡೆಸುವಂತದ್ದು ಅಲ್ಲಿ ಒಂದು ತೀರ್ಮಾನ ಆಗ್ಯದ, ಮುಖ್ಯಮಂತ್ರಿ ಘೋಷಣೆ ಮಾಡ್ತಾನ. ಇಲ್ಲಿ 8 ಮಂದಿ ಶಾಸಕರು ಅದಾರ, 2 ಸಚಿವರು ಅದಾರ, 6 ಮಂದಿ ಕಾಂಗ್ರೆಸ್ ಸರ್ಕಾರದವ್ರು ಅದಾರ. ಮತ್ತೆ ಇವ್ರ ರಾಜಕೀಯ ಗಂಡಸ್ತನ ಐತಿ ಇಲ್ಲಿ ಇವ್ರ ಹತ್ರ ಸ್ವಲ್ಪ. ಅದು ಒಬ್ಬ MLA ಕಿಂತ ಕನಿಷ್ಠ ಅಂದ್ರ ಇವರೇ ಕಾಣಿತ ಮಾಡ್ತಾರ. ಸಾಮೂಹಿಕ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಡ್ರಿ ನೀವು, ಯಾಕಂದ್ರೆ ನಿಮ್ಮಲ್ಲಿ ಯೋಗ್ಯತೆ ಇಲ್ಲ, ಅಧಿಕಾರ ನಡೆಸೋದು ಯೋಗ್ಯತೆ ನಿಮ್ಮ ಹತ್ರ ಇಲ್ಲ. ಒಬ್ಬ MLA ಕಿಂತ ಕನಿಷ್ಠಪ್ಪ ಅಂತಂದ್ರ ಆ ಸಚಿವ ಸ್ಥಾನಕ್ಕೆ ನೀವು ಮರ್ಯಾದೆ ತೆಗಿಲಾಕತ್ತೀರಿ. ಯಾಕಂದ್ರೆ ಬಂಡವಾಳಶಾಹಿಗಳ ಒಂದು ಮಣಿ ಹಾಕಲಾಕತ್ತೀರಿ ನೀವು. ಒಬ್ಬ ಏಕೈಕ ಒಬ್ಬ MLA ಅವನ ಹಿತಾಸಕ್ತಿಗೆ ಇಡೀ ವಿಜಯಪುರ ಜಿಲ್ಲೆಯನ್ನ ನೀವು ಬಲಿ ಕೊಡಕತ್ತೀರಿ. ಅದನ್ನ ಬಿಡಬೇಕು. ನೀವೇನು ಹೋರಾಟಗಾರರು ಏನ್ ಮಾಡ್ತಾರ, ಕುತ್ಕೊಂಡು ಎದ್ದು ಹೋಗ್ತಾರ ತಿಕ್ಕೊಂಡಿದ್ರ. ಇವತ್ತ ನಾವು ಕ್ರಾಂತಿಕಾರಿ ಹೋರಾಟಕ್ಕೆ ಹೆಜ್ಜೆ ಇವತ್ತು ಪ್ರಥಮವಾಗಿ ನಾವು ನಾಂದಿ ಹಾಡಿದ್ದೇವೆ. 37 ದಿನ ಕಳೆದ್ರು ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಳೋಕೆ ಇವತ್ತು ನಮ್ಮ ರಕ್ತವನ್ನ ಇವತ್ತು ಸರ್ಕಾರ ಹೀರಿದೆ. ನಮ್ಮ ರಕ್ತವನ್ನು ಸ್ವಯಂ ಪ್ರೇರಿತ ತಕೊಂಡು ಇವತ್ತು ನಾವು ಸಹಿ ಸಂಗ್ರಹ ಮಾಡುವ ಮೂಲಕ ಕೋಮಾದಲ್ಲಿ ಇರ್ತಕ್ಕಂಥ ಸರ್ಕಾರ, ಯಾಕಂದ್ರೆ ಇದಕ್ಕೆ ಅಪಘಾತಕ್ಕೊಳಗಾಗಿ ರಕ್ತಸ್ರಾವವಾಗಿ ಇವತ್ತು ಗಂಭೀರ ಸ್ವರೂಪದ ಸರ್ಕಾರ ಇವತ್ತು ಉಳಿತದಿಲ್ಲ ಅಂತ ಪರಿಸ್ಥಿತಿ ಒಳಗೆ ಇವತ್ತು ನಮ್ಮ ಸರ್ಕಾರವನ್ನ ರಕ್ತವನ್ನು ಕೊಟ್ಟು ಸರ್ಕಾರವನ್ನ ಬದುಕಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಸರ್ಕಾರ ಕೋಮಾದಿಂದ ಎಚ್ಚೆತ್ತುಕೊಂಡು ನಮ್ಮ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ನೀವು ಸರ್ಕಾರದ ಅಧೀನ ನಡೆಸ್ತಾ ತಿಳ್ಕೊಂಡು ಸ್ಪಷ್ಟ ಆದೇಶದ ಪ್ರತಿ ನಮ್ಮ ಕೈಯಾಗ ಕೊಟ್ಟಾಗ ಮಾತ್ರ ಈ ಹೋರಾಟ ಹಿಂಪಡಿತೇವೆ. ಇಲ್ಲದೇ ಇದ್ರೆ ನಮ್ಮ ಇಲ್ಲಿಂದ ಹೆಣ ಹೋದ್ರೂ ಚಿಂತೆ ಇಲ್ಲ, ನಾವು ಸಾವಿಗೆ ಎದರಲ್ಲ ಅಂತಕ್ಕಂಥ ಮಾತನ್ನ ಸರ್ಕಾರಕ್ಕೆ ಮತ್ತೊಮ್ಮೆ ನಾವು ಸ್ಪಷ್ಟಪಡಿಸ್ತಾ ಇದ್ದೇವೆ.
ಇದಿಷ್ಟು ಏನು ಒಟ್ಟಾರೆಯಾಗಿ ಇಲ್ಲಿ ಹೇಳಿರ್ತಕ್ಕಂತಹ ಒಂದು ವಿಚಾರದಲ್ಲಿ ಇನ್ನೂ ಸಾಕಷ್ಟು ಜನ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಈ ನಿಟ್ಟಿನಲ್ಲಿ ಸರ್ ಏನು ಹೇಳಕ್ ಬಯಸ್ತೀರಿ ಈ ಪೋಸ್ಟ್ ಇವತ್ತಿನ ಒಂದು ರಕ್ತ ಸಂಘ?
ಇವತ್ತು ನಾವು ಒಂದು ಉಗ್ರ ರೂಪದ ಹೋರಾಟವನ್ನ ಪ್ರಾರಂಭ ಮಾಡಿದ್ದೀವಿ. ಆಕ್ಚುಲಿ ಕ್ರಾಂತಿ ಅಂದ್ರೆ ರಕ್ತದಿಂದಲೇ ಕ್ರಾಂತಿಯನ್ನ ಪ್ರಾರಂಭ ಮಾಡಿದ್ದೀವಿ. 37 ದಿವಸಗಳಾದರೂ ಸರ್ಕಾರ ನಮ್ಮ ಬೇಡಿಕೆಗಳನ್ನ ಸ್ಪಂದಿಸುತ್ತಾ ಇಲ್ಲ. ಅದರಲ್ಲಿ ಪ್ರಭಾವಿ ರಾಜಕಾರಣಿಗಳು ನಮ್ಮ ಜಿಲ್ಲೆಯವರೇ ಇದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬಹಳಷ್ಟು ಪ್ರಭಾವಿಗಳಿದ್ದಾರೆ. ಔಪಚಾರಿಕವಾಗಿ ಅವರು ಮುಖ್ಯಮಂತ್ರಿಗಳಿಗೆ ಹೇಳ್ಕೊಂಡಿದ್ದಾರೆ. ಅದು ಔಪಚಾರಿಕ, ನಮ್ಗೆ ಗೊತ್ತಾಗ್ತದೆ, ಇಲ್ಲಿ ಕೂತವ್ರಿಗೆಲ್ಲ ಗೊತ್ತಾಗ್ತದೆ, ಯಾರು ಮನಸ್ಸಿನಿಂದ ಹೇಳ್ತಾರ, ಯಾರು ಔಪಚಾರಿಕವಾಗಿ ಹೇಳ್ತಾರಂತ. ಔಪಚಾರಿಕವಾಗಿ ಹೇಳೋದ್ರಿಂದ ಯಾವ ಕೆಲಸ ಆಗೋದಿಲ್ಲ. ಪಕ್ಕಾ ಮನಸ್ಸು ಮಾಡಿ ರಾಜಕೀಯ ಒಂದು ಇಚ್ಛಾಶಕ್ತಿಯನ್ನ ಕೊರತೆ ಅವರಲ್ಲಿ ಕಾಡ್ತದ. ಆ ರಾಜಕೀಯ ಇಚ್ಛಾಶಕ್ತಿ ಏನಿರ್ಬೇಕಪ್ಪ ಅಂದ್ರೆ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ತರಿಸ್ತಂದೇ ತೀರ್ತೀನಿ ಅನ್ನುವಂತ ಒಂದು ಇಚ್ಛಾಶಕ್ತಿ ಅವರಲ್ಲಿ ಬೇಕು. ಆ ಇಚ್ಛಾಶಕ್ತಿ ಅವ್ರು ಹೊಂದಿದ್ರೆ 100% ನಮ್ಮಲ್ಲಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗೇ ಆಗ್ತದ. ಆ ಇಚ್ಛಾಶಕ್ತಿಯ ಕೊರತೆ ನಮ್ಮಲ್ಲಿರುವಂತ ಎಲ್ಲಾ ರಾಜಕಾರಣಿಗಳದ. ದಯವಿಟ್ಟು ಎಲ್ಲಾ ರಾಜಕಾರಣಿಗಳು ಬಿಜಾಪುರ ಜಿಲ್ಲೆ ಯಾರು ಇಲ್ಲಿ ವೈಯಕ್ತಿಕ ಯಾರು ತಮ್ಮ ಇದು ಮಾಡ್ಕೋಬೇಕಂತ ಯಾರು ಮೆಡಿಕಲ್ ಕಾಲೇಜ್ ಕೇಳ್ತಾ ಇಲ್ಲ. ಬಡವರಿಗೆ, ದೀನದಲಿತರಿಗೆ ಒಂದು ಉಪಯೋಗವಾಗಲಿ, ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗೋದ್ರಿಂದ ಬಡ ಮಕ್ಕಳು ಮೆಡಿಕಲ್ ಓದ್ಲಿಕ್ಕೆ ಅನುಕೂಲ ಆಗ್ತದ ಅನ್ನೋ ಉದ್ದೇಶದಿಂದ ಸರ್ಕಾರ ಪ್ರತಿ ಸಾರ್ವಜನಿಕರಿಂದ ಓಟ್ ಕೇಳುವಾಗ ಯಾವ ರೀತಿ ಹೋಗಿ ಅವರ ಕೇಳ್ಕೋತಾರೆ, ಆ ಒಂದು ನೆನಪು ಈಗಿನ ಈ ಮಂತ್ರಿಗಳಿಗೆ ಉಳಿದಿಲ್ಲ. ಅದನ್ನ ನೆನಪು ಮಾಡ್ಕೋರಿ. ಮುಂದೆ ಇನ್ನು ಇನ್ನೂ ಸಾಕಷ್ಟು ನೀವು ಇಲ್ಲಿ ಈ ಜಿಲ್ಲೆಯಲ್ಲಿ ರಾಜಕೀಯ ಮಾಡ್ಬೇಕಾಗ್ಯದ. ಈಗ ನೀವು ಈ ಒಂದು ನೀವು ಮೆಡಿಕಲ್ ಕಾಲೇಜು ಸರ್ಕಾರಿ ಇದರ ಮೆಡಿಕಲ್ ಕಾಲೇಜು ಸ್ಥಾಪನೆ ಮಾಡ್ಲಿಕ್ಕೆ ನೀವು ಮನಸ್ಸು ಮಾಡದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಬರುವಂತ ಚುನಾವಣೆಗಳಲ್ಲಿ ನಮ್ಮ ಇಡೀ ಜಿಲ್ಲೆಯ ಜನ ಅವರಿಗೆ ಪಾಠ ಕಲಿಸಲು ನಾವು ತಯಾರಿದ್ದೇವೆ, ನಾವು ಹೋರಾಟ ಮಾಡ್ತೇವೆ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡದೆ ನಿಮ್ಮ ಭವಿಷ್ಯ ಬಹಳಷ್ಟಿದೆ. ಅದರಲ್ಲಿ ನಾನು ಮುಖ್ಯವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ನಿಮ್ಮ ಇನ್ನೂ ರಾಜಕೀಯ ಭವಿಷ್ಯ ಬಹಳಷ್ಟಿದೆ. ದಯವಿಟ್ಟು ದಯವಿಟ್ಟು ನೀವು ಮನಸ್ಸು ಮಾಡ್ರಿ, ಮುಖ್ಯಮಂತ್ರಿಗಳ ಒತ್ತಾಯ ಮಾಡಿ ನಮ್ಮ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ತರಬೇಕಂತ ನಾನು ಒತ್ತಾಯಿಸ್ತಾ ಇದ್ದೇನೆ.
ಇದಿಷ್ಟು ಅಂದ್ರೆ ಒಟ್ಟ ರಕ್ತ ಕೊಟ್ಟೆವು, ಪ್ರಾಣ ಬಿಟ್ಟೆವು, ಆದ್ರೆ ಪಿಪಿಪಿ ಮೆಡಿಕಲ್ ಕಾಲೇಜ್ ಮಾತ್ರ ಮಾಡಲಿಕ್ಕೆ ಕೊಡೋದಿಲ್ಲ ಅಂತಕ್ಕಂಥದ್ದು ಈ ಎಲ್ಲ ಹೋರಾಟಗಾರರು ಬಹಳ ಸ್ಪಷ್ಟವಾಗಿ ಅಷ್ಟೇ ನಿರ್ದಿಷ್ಟವಾಗಿ ತಮ್ಮ ಅಭಿಪ್ರಾಯ ಮತ್ತು ಗುರಿಯನ್ನ ಹೊಂದಿರತಕ್ಕಂಥದ್ದು. ಹಾಗಾಗಿ ಸರ್ಕಾರ ಇಲ್ಲಿ ಕಂಪಲ್ಸರಿ ಅಂದ್ರೆ ಒಂದು ದೃಷ್ಟಿಕೋನದಲ್ಲಿ ಯಾವ ತೊಂದರೆ ಇದೆ ಅಂತಕ್ಕಂಥ ವಿಚಾರ ಕೂಡವೂ ಮಾಡದೆ ಇವತ್ತು ರಕ್ತದ ಸಹಿಯನ್ನ ತನ್ನ ರಕ್ತದ ಮೂಲಕ ಸರ್ಕಾರಕ್ಕೆ ಒಂದು ಪ್ರಾರಂಭ ಮಾಡಿದ್ದಾರೆ ಅಂದ್ರ ತೀವ್ರ ಹೋರಾಟದ ಒಂದು ನಾಂದಿಯನ್ನು ಪ್ರಾರಂಭ ಆಗಿದೆ ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯನವರಿಗೆ ಮತ್ತು ಉಸ್ತುವಾರಿ ಸಚಿವರಿಗೆ ಎಲ್ಲರಿಗೆ ಅಂದ್ರೆ ಶರಣ ಪ್ರಕಾಶ್ ಪಾಟೀಲ್ ಅವ್ರಿಗೂ ಕೂಡ ಇದು ಎಚ್ಚರಿಕೆಯ ಗಂಟೆಯಾಗಿದೆ. ಇದು ರಕ್ತದ ಸಹಿ ಅಷ್ಟು ಸುಲಭದ ಮಾತಲ್ಲ. ರಕ್ತದ ಸಹಿ ಅಂತಂದ್ರೆ ಇದು ನಾಳೆ ಬರ್ತಕ್ಕಂತಹ ಮಾನವ ಹಕ್ಕುಗಳಿಗೂ ಕೂಡ ಎಚ್ಚೆತ್ತುಕೊಳ್ಳುವಂತಹ ಪ್ರಶ್ನೆ ಎಚ್ಚೆತ್ತುಕೊಳ್ಬೇಕಾಗಿದೆ. ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಳ್ಳದೆ ಇದ್ರೆ ಮುಂಬರುವ ದಿನಗಳಲ್ಲಿ ಏನು ಸಮಸ್ಯೆ ಆಗ್ತದೆ ಅನ್ನೋದನ್ನು ಈ ಹೋರಾಟಗಾರರೇ ಉತ್ತರ ಕೊಡಲಿದ್ದಾರೆ. Sayankala Express, Vijayapura.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.